ತುಂಬ ಜನ ಕೇಳ್ತಾ ಇದ್ದರೆ, ಆರೋಗ್ಯದ ಸಮಸ್ಯೆ ಹೇಳ್ತಕ್ಕಂಥದ್ದು ಈಗ ತುಂಬಾ ಜಾಸ್ತಿ ಆಗ್ತಾ ಇದೆ. ಮತ್ತು ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳು, ಹಿಂದಿನವರಿಗೂ ಈಗಿನವರಿಗೂ ವ್ಯತ್ಯಾಸಗಳು ಅಂತೆಲ್ಲ ಪ್ರಶ್ನೆಗಳನ್ನು ಮಾಡ್ತಾ ಇದ್ದರೆ. ಅದಕ್ಕೆ ವಿಚಾರವನ್ನು ಮಾಡಿದಾಗ ನಾವು ಮಾಡ್ಕೊಳ್ತಾ ಇರ್ತಕ್ಕಂತಹ ಎಡವಟ್ಟಿನ ಕೆಲಸ ಅಂತ ಹೇಳುವಂಥದ್ದು ಏನು ಹಾಗಾದರೆ ಅಂತ ಕೇಳಿದರೆ, ಹಿಂದೆ ನಿಂದಲೂ ಕೂಡ ಸ್ನಾನವನ್ನು ಮಾಡ್ತಕ್ಕಂಥದ್ದು ಇದೆ. ಇವಾಗ ನಾವು ಹಿಂದಿನವರ್ಕಿಂತನೂ ಜಾಸ್ತಿಯಾಗಿ ನೀರನ್ನು ಬಳಸ್ತೇವೆ ಮತ್ತು ಸ್ನಾನವನ್ನು ಮಾಡ್ತೇವೆ. ದೇಹವನ್ನು ಹೊರಗಿನಿಂದಾಗಿ ಶುದ್ಧತೆ ಹೇಳ್ತಕ್ಕಂಥದ್ದನ್ನು ಮಾಡ್ತೇವೆ. ಹಾಗಾದರೆ ಒಳಗಡೆ ಇರ್ತಕ್ಕಂತಹ ಇಂದ್ರಿಯಗಳನ್ನು ಶುದ್ಧೀಕರಣ ಹೇಳ್ತಕ್ಕಂಥದ್ದನ್ನು ಯಾವಾಗ ಮಾಡ್ತೇವೆ? ಆರೋಗ್ಯ ಹೇಳ್ತಕ್ಕಂಥದ್ದು ಹೊಳಿ ತಪ್ಪಿದಾಗ ಆಗ ಏನಾದರೂ ಔಷಧಿ ಉಂಟಾ, ಏನು ಉಂಟು ಅಂತ ಹೇಳುವುದಾಗಿ ಆ ಕಡೆ ಹುಡುಕೋದು, ಈ ಕಡೆ ಹುಡುಕೋದು, ಇದ್ದು ಬಿದ್ದಲ್ಲಿ ಹೋಗೋದು ಎಲ್ಲ ಮಾಡ್ತೇವೆ. ಆದರೆ ಅದನ್ನು ನಾವು ತಡೆಕೊಳ್ಳಲಿಕ್ಕೋಸ್ಕರವಾಗಿ ನಾವು ಹಿಂದಿನವರು ಹಾಕಿಕೊಟ್ಟಂತಹ ಒಂದು ಪದ್ಧತಿ ಅಂತ ಹೇಳಿದರೆ, ದೇಹ ಶುದ್ಧಿಗೋಸ್ಕರವಾಗಿ ಇರ್ತಕ್ಕಂತಹ ಪಂಚಗವ್ಯ ಹೇಳ್ತಕ್ಕಂಥದ್ದು ಎಷ್ಟೋ ಜನ ಅಂದ್ಕೊಂಡು ಬಿಟ್ಟಿದ್ದಾರೆ. ಹೊರಗಡೆಯಿಂದ ಪ್ರೋಕ್ಷಣೆಯನ್ನು ಮಾಡ್ಕೊಂಡ್ಬಿಟ್ರೆ ಸಾಕು, ಒಳಗಡೆ ಕ್ಲೀನ್ ಆಗಿಬಿಡ್ತದೆ ಅಂತ. ಮತ್ತು ಅಷ್ಟೇ ಅಲ್ಲದೆ ಅಶುಚಿ ಇತ್ಯಾದಿ ಬಂದಾವಾಗ ಮಾತ್ರ ಅದು ಪ್ರೋಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಅಂತ. ಹಾಗೂ ಹೌದು, ಆದರೆ ಆರೋಗ್ಯಕ್ಕೆ ಪ್ರತಿ ತಿಂಗಳಿಗೆ ಒಮ್ಮೆನಾದರೂ ಕೂಡ ಪಂಚಗವ್ಯ ಹೇಳ್ತಕ್ಕಂಥ ಅದನ್ನು ಸೇವನೆಯನ್ನು ಮಾಡ್ತಾ ಬಂದರೆ, ಅದು ಒಂದು ಚಮಚ ಸೇವನೆಯನ್ನು ಮಾಡ್ತಾ ಬಂದರೆ ನಮ್ಮ ದೇಹದ ಒಳಗಡೆ ಇರ್ತಕ್ಕಂತಹ ಇಂದ್ರಿಯಗಳು ಶುದ್ಧಿ ಹೇಳ್ತಕ್ಕಂಥದ್ದುಗೊಳ್ಳುತ್ತೆ. ಹೇಗೆ ಅಂತ ಕೇಳಿದರೆ, ಅದಕ್ಕೆ ಉಪಯೋಗಿಸ್ತಕ್ಕಂತಹ ಪಂಚ ವಸ್ತುಗಳಾಗಿರ್ಬೋದು, ಆ ನಂತರದಲ್ಲಿ ಗಾಯತ್ರಿಯಾದಂತಹ ಮಂತ್ರಶಕ್ತಿ ಆಗಿರಬಹುದು, ಅವು ಒಳಗಡೆಯಿಂದ ಶುದ್ಧೀಕರಣ ಹೇಳ್ತಕ್ಕಂಥದ್ದನ್ನು ಮಾಡಿಸುತ್ತೆ, ರೋಗ ರುಜಿನಗಳನ್ನು ಬಾರದೆ ಇದ್ದಂತೆ ತಡೆಯುತ್ತೆ. ಆ ನಿಟ್ಟಿನಲ್ಲಿ ನಾವು ಅದನ್ನೆಲ್ಲವನ್ನು ಕೂಡ ಬಿಟ್ಕೊಂಡು ಹೋಗ್ತಾ ಇರೋದೇ ಈ ನಮ್ಮ ಅಜಾಗರೂಕತೆ ಅಥವಾ ನಾವು ಅನಾರೋಗ್ಯ ಪೀಡನೆಗೆ ಒಳಗಾಗಲಿಕ್ಕೆ ಪ್ರಬಲವಾದಂಥ ಕಾರಣ. ಹಾಗಾಗಿ ದೇಹವನ್ನು ನಾವು ಯಾವ ರೀತಿಯಲ್ಲಿ ಸ್ನಾನದಿಂದ ನೀರನ್ನು ಹಾಕಿ ತೊಳ್ಕೊಂಡು ಶುದ್ಧವಾಗ್ತೀವೋ, ಅದೇ ಥರದಲ್ಲಿ ತಿಂಗಳಿಗೊಮ್ಮೆ ಈ ರೀತಿಯಾದಂತಹ ಒಳದೇಹದ ಶುದ್ಧಿ ಹೇಳ್ತಕ್ಕಂಥದ್ದನ್ನು ಮಾಡಿಕೊಂಡ್ರೆ ಶರೀರವು ತುಂಬ ಆರೋಗ್ಯಮಯವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.